ಮಳೆಗಾಲ ಆರಂಭವಾಗುತ್ತಿದ್ದಂತೆ ಯಾಂತ್ರಿಕತ ಮೀನುಗಾರಿಕೆ ಸ್ಥಗಿತಗೊಂಡಿದ್ದರಿಂದ ಮೀನು ಮಾರುಕಟ್ಟೆಯಲ್ಲಿ ತಾಜಾ ಮೀನಿನ ಅಭಾವ ಸೃಷ್ಟಿಯಾಗುತ್ತಿದ್ದಂತೆ ಒಣ ಮೀನಿಗೆ ಡಿಮ್ಯಾಂಡ್ ಜಾಸ್ತಿಯಾಗಿದೆ. ಕಾರವಾರದ ಭಾನುವಾರ ಸಂತೆಯಲ್ಲಿ ಒಣ ಮೀನಿನ ಖರೀದಿ ಭರಾಟೆ ಬಲು ಜೋರಾಗಿ ನಡೆದಿದೆ.
ಹೌದು, ಕಳೆದ 2-3 ವಾರಗಳಿಂದ ಮಳೆಯ ಆರ್ಭಟಕ್ಕೆ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಜಾಸ್ತಿಯಾಗಿದ್ದ ಕಾರಣಕ್ಕೆ ಮೀನುಗಾರಿಕೆಗೆ ತೆರಳದಂತೆ ಮೀನುಗಾರಿಕೆ ಇಲಾಖೆ ಸೂಚನೆ ನೀಡಿತ್ತು. ಈಗ ಜೂನ್ 1ರಿಂದ 2 ತಿಂಗಳವರೆಗೆ ಯಾಂತ್ರಿಕತ ಮೀನುಗಾರಿಕೆ ನಿಷೇಧವಿದೆ. ಹಾಗಾಗಿ ಇನ್ನೆರಡು ತಿಂಗಳುಗಳ ಕಾಲ ಮೀನು ಮಾರುಕಟ್ಟೆಯಲ್ಲಿ ತಾಜಾ ಹಸಿ ಮೀನಿನ ಕೊರತೆಯಾಗಲಿದೆ. ಹಾಗಾಗಿ ಮತ್ಸ್ಯಪ್ರಿಯರು ಒಣ ಮೀನು ಖರೀದಿಗೆ ಮುಂದಾಗಿದ್ದಾರೆ. ಅದರಲ್ಲೂ ಇಂದು ಭಾನುವಾರ ಸಂತೆಯಾಗಿದ್ದರಿಂದ ಒಣ ಮೀನುಗಳು ಸಾಕಷ್ಟು ಪ್ರಮಾಣದಲ್ಲಿ ಮಾರುಕಟ್ಟೆಗೆ ಬಂದಿದ್ದರಿಂದ ಗ್ರಾಹಕರು ಮುಗಿಬಿದ್ದು ಖರೀದಿಸುತ್ತಿರುವುದು ಕಂಡುಬಂತು. ಕಾರವಾರ ನಗರದ ಶಿವಾಜಿ ವೃತ್ತ, ಕೋರ್ಟ್ ರಸ್ತೆಯಲ್ಲಿ ಸಾಲಾಗಿ ಕುಳಿತು ಒಣ ಮೀನು ಮಾರಾಟ ಮಾಡುವ ವ್ಯಾಪಾರಿಗಳು ಉತ್ತಮ ವಹಿವಾಟು ನಡೆಸಿದರು. ಸ್ಥಳೀಯರು ಮಾತ್ರವಲ್ಲದೆ ನೆರೆಯ ಗೋವಾ ರಾಜ್ಯದಿಂದಲೂ ಅಂಕೋಲಾ ಭಾಗದಿಂದಲೂ ಗ್ರಾಹಕರು ಖರೀದಿಗೆ ಬಂದಿದ್ದರು. ತಿಂಗಳುಗಳ ಕಾಲ ಒಣಗಿಸಿ ಸಂಗ್ರಹಿಸಿಟ್ಟ ಬಗೆ ಬಗೆಯ ಒಣ ಮೀನುಗಳನ್ನ ವ್ಯಾಪಾರಿಗಳು ಮಾರಾಟ ಮಾಡಿದರು. ದೊಡ್ಡ ಗಾತ್ರದ ಮೋರಿ ಮೀನು ಜೋಡಿಗೆ 1800ರಿಂದ 2500 ದರಕ್ಕೆ ಮಾರಾಟವಾಗಿದ್ದವು. ದೊಡ್ಡ ಗಾತ್ರದ ಪ್ರತಿ 10 ಮೀನಿಗೆ 200 ರೂಪಾಯಿ, ಸಣ್ಣ ಗಾತ್ರದ ಬಂಗಡೆಗೆ 100 ರೂಪಾಯಿ, ಬೊಂಬಿಲ್ ಮೀನಿಗೆ ಪ್ರತಿ ಒಂದು ಕಟ್ಟಿಗೆ 150 ರೂಪಾಯಿ, ಸಣ್ಣ ಗಾತ್ರದ ಸಿಗಡಿ ಮೀನುಗಳು 100 ರೂಪಾಯಿಗೆ 3 ಸೇರು ದರದಲ್ಲಿ ಮಾರಾಟ ಮಾಡುತ್ತಿರುವುದು ಕಂಡುಬಂತು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಮೀನು ವ್ಯಾಪಾರಿ ಜ್ಯೋತಿ ಗಂಗಾವಳಿಕರ್ ಅವರು, ಈ ಬಾರಿ ಸಂತೆಯಲ್ಲಿ ಸ್ಥಳೀಯರ ಗ್ರಾಹಕರಿಂದ ಬೇಡಿಕೆ ಹೆಚ್ಚಿದೆ, ಒಳ್ಳೆಯ ವ್ಯಾಪಾರವಾಗಿದೆ. ಕಾರವಾರದಲ್ಲಿ ಒಣಮೀನು ಸಂಸ್ಕರಣೆ ಅಚ್ಚುಕಟ್ಟಾಗಿ ನಡೆಯುತ್ತದೆ. ಹದವಾಗಿ ಉಪ್ಪು ಬೆರೆಸಿ ಹದ ಬಿಸಿಲಿನಲ್ಲಿ ಒಣಗಿಸುವ ಕಾರಣದಿಂದ ರುಚಿ ಹೆಚ್ಚು. ಹೀಗಾಗಿ ಅಕ್ಕಪಕ್ಕದ ತಾಲೂಕುಗಳಿಂದ ಮತ್ತು ದಕ್ಷಿಣ ಗೋವಾ ಭಾಗದ ಜನರಿಂದಲೂ ಹೆಚ್ಚು ಬೇಡಿಕೆ ಇದೆ ಎಂದು ತಿಳಿಸಿದರು. Canara Plus News, Karwar.